ಭೈ, ನಾನು ನೋಡ್ಲತ್ತಿದ ಎಷ್ಟು ಎಜುಕೇಟೆಡ್ ಆಗಿ ಈ ರೀತಿ ದಂಧೆ ಮಾಡ್ತೀರಿ ಅಂದ್ರೆ, ಆ ಸಣ್ಣ ಪಿನ್ನ ಒಬ್ಬರ್ಲಿಂದ ಇನ್ನೊಬ್ರಿಗೆ, ಇನ್ನೊಬ್ರಲಿಂದ ಇನ್ನೊಬ್ರಿಗೆ ಚುಚ್ಲತ್ತರು. ಯಾರಿಗಾದ್ರೂ ಅಲ್ಲಿ ಒಂದು ಯಾವುದಾದ್ರೂ ಒಂದು AIDS ಅಂಥ ರೋಗ ಇತ್ತಂದ್ರು, ಬ್ಲಡ್ಲಿಂದ ಕಾಂಟ್ಯಾಕ್ಟ್ ಆಗಿ ಬರುವಂಥ ರೋಗ ಇತ್ತಂದ್ರೆ, ಒಬ್ರಿಗೆ ಚುಚ್ಚಿದ ಇನ್ನೊಬ್ರಿಗೆ ಚುಚ್ಚರು, ಅವನಿಗೂ ಬರ್ತದೆ. ಈಸಿ ಆಯ್ತದ ಮತ್ತೆಲ್ಲರಿಗೆ. ಅದನ್ನು ಅಂಥ ರಾಜ್ಯ ಅದಪ್ಪ ಅಂದ್ರೆ ಅಲ್ಲಿ ನೈಂಟಿ ಪರ್ಸೆಂಟ್ ಓದಿದವ್ರು ಯಾರ, ಆಲ್ಮೋಸ್ಟ್ ಆಲ್ ಎಜುಕೇಟೆಡರ ಅಂತಂತಾರೆ. ಮತ್ತು ಅದ್ರೊಳಗೆ ನರ್ಸಿಂಗ್ ಮಾಡಿದವ್ರ ಅಂತಂತಾರೆ. ಈ ನರ್ಸಿಂಗ್ ಮಾಡಿದವ್ರು ನಿಮ್ಗೆ ಎಲ್ಲನೇ ಗೊತ್ತು, ನಾವ್ಯಾಕೆ ಹೇಳೋದಾಗ್ತದ? ನೀವೇ ಈ ರೀತಿ ಸಣ್ಣ ಸೂಜಿ ತೊಗೊಂಡು ಎಲ್ಲರಿಗೆ ಚುಚ್ಕೋತ ಸ್ಪ್ರೆಡ್ ಮಾಡ್ಕೋತ, ಅದ್ರಾಗ ಆಕಿ ಬುರ್ಕ ಹಾಕೊಂಡಿದ್ದಕಿನೇ ಸ್ಪ್ರೆಡ್ ಮಾಡ್ಲತ್ತಿದಂಗೆ ಕಾಣ್ತದೆ. ಆ ರೀತಿ ಮಾಡೋದು ತಪ್ಪದ. ನೀವು ಆಟಕ್ಕೂ ಆಡೋಕ್ಕೋಸ್ಕರ ಈ ರೀತಿ ಮಾಡಿದ್ರು ಆ ರೀತಿ ಮಾಡೋದು ತಪ್ಪು.